ನೋಡಿ, ಈಗ ಕ್ರೂ ಟೆನ್ ಕರೆಕ್ಟಾಗಿ ನಾಳೆ ಒಂದು ಇಪ್ಪತ್ನಾಲ್ಕು ಇಪ್ಪತ್ತಾರು ಅವರ್ ಟೈಮಿಂಗ್ಸ್ ವೇರಿ ಆಗುತ್ತೆ ಡಿಪೆಂಡಿಂಗ್ ಆನ್ the conditions. ಅಲ್ಲಿ ಹೋಗಿ ಡಾಕ್ ಆಗುತ್ತೆ. ಅಂದರೆ ಕರೆಕ್ಟಾಗಿ ಹೋಗಿ ಅದು ನಿಗದಿತ ಸ್ಥಳಕ್ಕೆ ಹೋಗಿ ಡಾಕ್ ಅಂದರೆ ಹೋಗಿ ಜಾಯಿನ್ ಆಗುತ್ತೆ. ಆ ಜಾಯಿನ್ ಆದಮೇಲೆ ಏನಾಗುತ್ತೆ ಅಂದರೆ ಅಲ್ಲೊಂದು ಹ್ಯಾಚ್ ಇರುತ್ತೆ. ಹ್ಯಾಚ್ ಅಂದರೆ ಡೋರ್ಸ್. ಸೊ ಕ್ರೂ ಟೆನ್ ಆ ಎಂಡ್ಯೂರೆನ್ಸ್ ಹ್ಯಾಚ್ ಓಪನ್ ಆಗುತ್ತೆ ಡೋರು, ಮತ್ತು I S S ಅಲ್ಲೂ ಒಂದು ಹ್ಯಾಚ್ ಇರುತ್ತೆ, ಅದು ಓಪನ್ ಆಗುತ್ತೆ. ಸೊ ಅಲ್ಲಿಂದ ಇವರು ನಾಲ್ಕು ಜನ ಯಾರು ಅಸ್ಟ್ರೋನಾಟ್ಸ್ ಇದ್ದಾರಲ್ಲ ಅವರು I S S ಒಳಗೆ ಎಂಟ್ರ್ ಆಗ್ತಾರೆ. ಅವ್ರು ಎಂಟ್ರ್ ಆಗ್ತಿದ್ದಂಗೆ ಇವರು ಆಗಲೇ ಕೆಲವು ಅಸ್ಟ್ರೋನಾಟ್ಸ್ ಆಗಲೇ ಅಲ್ಲಿದ್ದಾರೆ, ಅವ್ರನ್ನ ಗ್ರೀಟ್ ಮಾಡಿ ಒಳಗಡೆ ಕರ್ಕೊಂಡು ಒಂದು ನಾಲ್ಕು ದಿವಸಗಳ ಕಾಲ ಅವ್ರಿಗೆ ಇವ್ರು ಏನೇನು ಎಕ್ಸ್ಪಿರಿಮೆಂಟ್ ಮಾಡ್ತಿದ್ರು ಇಷ್ಟು ದಿವಸ, ಯಾವ ಎಕ್ಸ್ಪಿರಿಮೆಂಟ್ ಕಂಪ್ಲೀಟ್ ಆಗಿದೆ, ಇವರು ನೆಕ್ಸ್ಟು ಸೇಫ್ಟಿ ಪ್ರಿಕಾಷನ್ಸ್ ಏನು ತಗೋಬೇಕು, ಕೆಲವು ಎಕ್ವಿಪ್ಮೆಂಟ್ಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಇದನ್ನೆಲ್ಲ ಟ್ರೈನಿಂಗ್ ಅಂದರೆ they have to pass on that informations. ಅದನ್ನು ವಿಚಾರ ವಿನಿಮಯ ಮಾಡ್ಕೋತಾರೆ. ಅದಕ್ಕೆ ನಾಲ್ಕು ದಿವಸ ಟೈಮ್ ತಗೋತಾರೆ. ಆ ವಿಚಾರ ವಿನಿಮಯ ಮಾಡೋಕ್ಕೆ ಮಾಡೋಕ್ಕೆ ನಾಲ್ಕು ದಿವಸ ಟೈಮ್ ತಗೊಳ್ಳೋದ್ರಿಂದ ಅವರು they will get accustomed to the ಆ ಒಂದು ಎನ್ವಿರಾನ್ಮೆಂಟ್ಗೆ ಇವ್ರಿಗೂ ಕಂಫರ್ಟಬಲ್ ಆಗಿದ್ದಾರೆ, ಇವ್ರಿಗೆಲ್ಲನೂ ತಿಳುವಳಿಕೆ ಆಗಿದೆ, ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದಾಗ ಇವರು ವಾಪಸ್ ಬರೋಕ್ಕೆ ರೆಡಿ ಆಗ್ತಾರೆ. ಯಾವುದು ಕ್ರೂ ನೈನ್ ಮಿಷಿನ್, ಇಬ್ಬರು ಅಸ್ಟ್ರೋನಾಟ್ಸ್ ಹೋಗಿದ್ರಲ್ಲ ಸೆಪ್ಟೆಂಬರಲ್ಲಿ, ಆ ಕ್ರೂ ನೈನ್ ಮಿಷಿನ್ ವಾಪಸ್ ಬರೋಕ್ಕೆ ರೆಡಿ ಆಗ್ತಾರೆ. ಅವ್ರ ಜೊತೆ ಇವರು ಜಾಯಿನ್ ಆಗ್ತಾರೆ, ಸುನೀತಾ ವಿಲಿಯಮ್ಸ್ ಅವರು ಮತ್ತು ವಿಲಿಮೋರ್ ಅವರು ಇಬ್ಬರು ಸು ಕೊಟ್ಟು ನಾಲ್ಕು ಜನ ಇದರೊಳಗೆ ಎಂಟ್ರ್ ಆಗ್ತಾರೆ. ಯಾವುದು ಇದು ಬೇರೆ ಸ್ಪೇಸ್ ಶಟಲ್, ಯಾವುದು ಇದು ಬಂದು ಫ್ರೀಡಮ್ ಅಂತ. ಈಗ ಕ್ರೂ ಟೆನ್ ಹೋಗಿರೋದು ಎಂಡ್ಯೂರೆನ್ಸ್, ಫ್ರೀಡಮ್ ಅನ್ನೋ ಸ್ಪೇಸ್ ಶಟಲ್ಲು ಸೆಪ್ಟೆಂಬರಲ್ಲಿ ಹೋಗಿತ್ತು. ಆ ಸ್ಪೇಸ್ ಶಟಲ್ಗೆ ಇವ್ರು ಹತ್ಕೋತಾರೆ, ಯಾಕಂದರೆ ಎರಡೇ ಸೀಟ್ ಹೋಗಿದ್ದಿದ್ದು. ಸೊ ಇವರು ಹತ್ಕೊಂಡು ನಾಲ್ಕು ಜನ ಕರೆಕ್ಟಾಗಿ ಆಗ್ತಾರೆ. ಸೊ ಇವ್ರು ಹತ್ಕೊಂಡು ಆಮೇಲೆ ಏನಾಗುತ್ತೆ, ಆ ಹ್ಯಾಚ್ ಕ್ಲೋಸ್ ಆಗಿದ ತಕ್ಷಣ ಡಿ ಆರ್ಬಿಟ್ ಆಗುತ್ತೆ. ಡಿ ಆರ್ಬಿಟ್ ಅಂದರೆ ಆ I S ಎಸ್ಸಿಂದ ಒಂದು ಅಷ್ಟು ಕಿಲೋಮೀಟ್ರ್ ದೂರ ಹೋಗಿ ಅರ್ಥ ಆರ್ಬಿಟಿಗೆ ಬರಬೇಕು. ಅದು ರಿಲೇಟಿವ್ ಸ್ಪೀಡ್ ಅಂತಾರೆ. ಅದು ಭಾಳ ಸ್ಲೋ ಆಗಿ ಹೋಗುತ್ತೆ, ಯಾಕಂದರೆ they have to stable stable ಆಗಿರಬೇಕು ಸ್ಪೇಸ್ ಕ್ರಾಫ್ಟ್. ಸ್ಲೋ ಆಗಿ ಹೋಗಿ ಅರ್ತ್ ಆರ್ಬಿಟ್ಗೆ ಹೋಗುತ್ತೆ. ಅರ್ತ್ ಆರ್ಬಿಟ್ಗೆ ಹೋಗಿದ ತಕ್ಷಣ ಏನಾಗುತ್ತೆ ಅಂದರೆ ಅಲ್ಲಿಂದ ಡಿ ಆರ್ಬಿಟಿಂಗ್ ಅಂತ ಶುರುವಾಗುತ್ತೆ. ಡಿ ಆರ್ಬಿಟಿಂಗ್ ಅಂದರೆ ಹತ್ತತ್ರ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಸುತ್ತುತ್ತಾ ಇರುತ್ತಲ್ಲ, ಅದನ್ನು ನಿಧಾನಕ್ಕೆ ಇಳಿಸ್ಕೊಂಡು ಬರ್ತಾರೆ. ಅದನ್ನು ಇಳಿಸ್ಕೊಂಬಂದು ಆಮೇಲೆ ಏನಾಗುತ್ತೆ, ಅಟ್ಮಾಸ್ಫಿಯರಿಕ್ ಎಂಟ್ರಿ ಅಂತ ಆಗುತ್ತೆ. ಅಟ್ಮಾಸ್ಫಿಯರಿಕ್ ಎಂಟ್ರಿ ಅಂದರೆ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಭೂಮಿ ಮೇಲೆ ಅಲ್ಲಿ ಎಂಟ್ರಿ ಆಗ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಸ್ಪೀಡ್ ಇನ್ನೂ ಜಾಸ್ತಿನೇ ಇರುತ್ತೆ. ಸೊ ಅವಾಗ ಬರ್ನ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. Because ಹತ್ತತ್ರ ಸಾವಿರದ ಆರುನೂರು ಡಿಗ್ರಿ ಸೆಂಟಿಗ್ರೇಡ್ ಇರುತ್ತೆ ಅವ್ರು ಇಳಿತಾ ಇರ್ಬೇಕಾದ್ರೆ. ಆ ಸ್ಪೇಸ್ ಕ್ರಾಫ್ಟ್ ಸುತ್ತಲೂ ಎಷ್ಟಿರುತ್ತೆ ಶಾಖ ಅಂದರೆ ಸಾವಿರದ ಆರುನೂರು ಡಿಗ್ರಿ ಸೆಂಟಿಗ್ರೇಡ್ ಇರುತ್ತೆ. ಆವಾಗಲೇ ಕಲ್ಪನಾ ಚಾವ್ಲಾ ಅವರು ತೀರೋಗಿದ್ದು. ಅಂದರೆ ಅವಾಗ ಏನಾಗಿತ್ತು ಅಂದರೆ ಅಲ್ಲಿ ಹೋಗ್ಬೇಕಾದ್ರೇ ಎಲ್ಲೋ ಒಂದು ಕಡೆ ಲೀಕೇಜ್ ಇತ್ತು. ಸೊ ಆ ಇಳಿತಾ ಇರ್ಬೇಕಾದ್ರೆ ಆ ಲೀಕೇಜ್ ಒಳಗಡೆಯಿಂದ ಈ ಒಣ ಹವೆ thousand six hundred degree temperature entry ಆಗಿ ಅವ್ರು ಬರ್ನ್ ಆಗೋಗ್ತಾರೆ ಎಲ್ಲರೂ. ಸೊ ಅದು ಭಾಳ ಕ್ರಿಟಿಕಲ್ ಸ್ಟೇಜು. ಸೊ ಆ ಅಟ್ಮಾಸ್ಫಿಯರಿಕ್ ರೀ ಎಂಟ್ರಿಯಲ್ಲಿ ನಿಧಾನಕ್ಕೆ ಇಳ್ಕೊಂಡು ಬರ್ತಾರೆ. ಒಂದು ಬಂದ ಮೇಲೆ ಕೆಲವು ಟ್ರೋಪೋಸ್ಫಿಯರ್ ಅಂತ, which is very ಏನಂದರೆ ಸೇಫ್ಟಿ, ಅಂದರೆ ಇಷ್ಟೊಂದು ಹೀಟ್ ಇರಲ್ಲ. ಆವಾಗ ಕೆಲವು ಪ್ಯಾರಾಚ್ಯೂಟ್ಸ್ಗಳೆಲ್ಲ ಡಿಪ್ಲಾಯ್ ಆಗುತ್ತೆ. ಆ ಪ್ಯಾರಾಚ್ಯೂಟ್ಸ್ ಡಿಪ್ಲಾಯ್ ಆಗುತ್ತೆ ಸ್ಟೇಜ್ ವೈಸ್ ಪ್ಯಾರಾಚ್ಯೂಟ್. ಒಂದೇ ಸಲ ಒಂದೇ ಪ್ಯಾರಾಚ್ಯೂಟ್ ಡಿಪ್ಲಾಯ್ ಆಗಲ್ಲ. ಒಂದು ಸಲ ಆರಾಗುತ್ತೆ, ನಾಲ್ಕಾಗುತ್ತೆ, ಎರಡಾಗುತ್ತೆ, ಕೊನೆಗೆ ಒಂದಾಗುತ್ತೆ. ನಿಧಾನಕ್ಕೆ ಇಳ್ಕೊಂಬಂದು ತುಂಬ two to three kilometre per second ಸ್ಪೀಡಿಗೆ ತೊಗೊಂಬಂದು ಆವಾಗ ಅವರು ಒಂದು ಅಟ್ಲಾಂಟಿಕ್ ಓಷನಲ್ಲಿ ಅವರು ಒಂದು ಡ್ರಾಪ್ ಅಂದರೆ ಅಲ್ಲಿ ಬೀಳ್ತಾರೆ, ಅಂದರೆ ಆ ಒಂದು ಸಮುದ್ರದಲ್ಲಿ ಬೀಳ್ತಾರೆ. ಆವಾಗ ಸುತ್ತಲೂ ಏನಾಗುತ್ತೆ, ಈ ಇವರೆಲ್ಲ ಇರ್ತಾರೆ, ನೇವಿಯವರೆಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ. ಅವ್ರು ಬಿದ್ದಿದ ತಕ್ಷಣ ಅವ್ರನ್ನ ರೆಸ್ಕ್ಯೂ ಮಾಡಿ ಅವ್ರನ್ನ ಶಿಪ್ಪಲ್ಲಿ ಹಾಕಿ ದಡಕ್ಕೆ ಸೇರಿಸ್ತಾರೆ. ಇದು ಪ್ರೊಸೀಜರ್ ಆ್ಯಕ್ಚುಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.